ಕೋಲಾರ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟ ಮುಖಂಡರ ಮನವಿ ಮೇರೆಗೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು. ಕೋಲಾರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ದಿನಾಂಕ 29/9/2025ರಂದು ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ನಡೆಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯಲ್ಲಿ ಮಾತನಾಡಿ, ಆರ್ಜಿ ಲೇಔಟ್ನಲ್ಲಿರುವಂತಹ ಸರ್ವೆ ನಂಬರ್ 82/1ರಲ್ಲಿ 31 ಗುಂಟೆ ಜಾಗ ವಾಲ್ಮೀಕಿ ಭವನಕ್ಕಂತ ಸರ್ಕಾರ ಖರೀದಿ ಮಾಡಿತು. ಅದರಿಂದಾಗಿ ಈಗ ವಾಲ್ಮೀಕಿ ಭವನದ ಒತ್ತುವರಿ ವಿಷಯದ ಬಗ್ಗೆ ಕೋಲಾರ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟ ನಮಗೆ ಹಲವು ಬಾರಿ ಮನವಿಗಳನ್ನು ನೀಡಿರ್ತಾರೆ. ವಾಲ್ಮೀಕಿ ಭವನದ ಒತ್ತುವರಿ ನನ್ನ ಗಮನಕ್ಕೆ ಬಂದಿರ್ತದೆ. ವಾಲ್ಮೀಕಿ ಜಯಂತಿ 7/10/2025ರಂದು ಆದಮೇಲೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು ಖುದ್ದಾಗಿ ಸ್ಥಳ ಪರಿಶೀಲನೆಗೆ ಬರುತ್ತೇನೆ ಅಂದು ವಾಲ್ಮೀಕಿ ಭವನದ ಒತ್ತುವರಿ ತೆರವುಗೊಳಿಸಿ ಸರ್ಕಾರ ಭವನಕ್ಕಂತ ಮೀಸಲಿಟ್ಟಿರುವಂಥ 31 ಗುಂಟೆ ಜಮೀನನ್ನು ಹದ್ಬಸ್ತು ಮಾಡಿಕೊಂಡು ಭವನದ ಜಾಗ ರಕ್ಷಣೆ ಮಾಡಿಕೊಡುವುದಾಗಿ ಜಿಲ್ಲಾಧಿಕಾರಿಗಳು ಒಂದು ಸಂದರ್ಭದಲ್ಲಿ ಭರವಸೆಯನ್ನು ನೀಡಿದರು. ಇದಾದ ಮೇಲೆ ಪೂರ್ವಭಾವಿ ಸಭೆ ಕೂಲಂಕುಷವಾಗಿ ನಡೆಸಲಾಯಿತು. 2018-19ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾದಂಥ ಮಂಜುನಾಥ್ ರವರು ಭವನದ ಒತ್ತುವರಿ ಜಾಗವನ್ನು ತೆರವುಗೊಳಿಸಿದ್ರು. ಆದರೆ ಕೆಲವರ ಕುಮ್ಮಕ್ಕಿನೊಂದಿಗೆ ಕಲ್ಯಾಣ ಮಂಟಪ ಮಾಲೀಕರೊಂದಿಗೆ ಕೈಜೋಡಿಸಿ ಅತಿಕ್ರಮ ಪ್ರವೇಶ ಮಾಡಿ ವಾಲ್ಮೀಕಿ ಭವನದ ಜಾಗದಲ್ಲಿ ಕಾಂಪೌಂಡ್ ಗೋಡೆ ನಿರ್ಮಾಣವನ್ನು ಮಾಡಿರ್ತಾರೆ. ಎಂಜಿನಿಯರ್ ಸ್ಟೇಟ್ಮೆಂಟ್ ಪ್ರಕಾರ ಸಮಾಜ ಕಲ್ಯಾಣ ಇಲಾಖೆಯ ಖಾತೆಗೆ ಒಂದು 24 ಲಕ್ಷ ರೂಪಾಯಿ ಹಣ ಬಂದಿರ್ತದೆ. ಈ ಹಣ ದುರುಪಯೋಗವಾಗಿರುವಂತಹ ಸಂಶಯವನ್ನು ಕೋಲಾರ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟ ವ್ಯಕ್ತಪಡಿಸಿದೆ. ಅದಲ್ಲದೆ ಹಣವನ್ನು ಸರ್ಕಾರಕ್ಕೆ ಹಿಂದಿರುಗಿಸಲು ಒತ್ತಾಯಿಸಿದರು. ನರಸಿಂಹಯ್ಯ, ಮಹಾದೇವ, ಆನಂದ, ಕೆಜಿಡಿ ನಾಗರಾಜ್ ಮತ್ತು ಶ್ಯಾಮ್ ನಾಯಕ್, ಕೂಡುವನಹಳ್ಳಿ ಆಂಜಿ ಮತ್ತು ನವೀನ್ ಒಡೆಯ, ಕೆಎಸ್ಆರ್ಟಿಸಿ ಮುನಿಯಪ್ಪ, ಅಮ್ಮೇರಹಳ್ಳಿ ರವಿ ಮತ್ತು ನರಸಿಂಹ ಅಪ್ಪ ಮತ್ತು ಆಲಹಳ್ಳಿ ವೆಂಕಟೇಶ, ಚಿರಂಜೀವಿ ಮತ್ತು ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.